ಭದ್ರ ಬುನಾದಿ ಹಾಕುವ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಒಂದು ಮತದಾನವನ್ನು ನಾವು ಮಾಡುವ ಮೂಲಕ ಸಂವಿಧಾನದ ಮೂಲಕವೇ ನಮಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಬರೀ ಮುಖ್ಯಾಧಿಕಾರಿಗಳು ಮುಂದೆ. ಇದು ಒಂದು ಪವಿತ್ರ ಕಾರ್ಯ. ಈ ಶುಭ ಕಾರ್ಯದಲ್ಲಿ ಮತದಾನ ಕಾರ್ಯವೂ ಕೂಡ ಒಂದು ಪವಿತ್ರವಾದ ಕಾರ್ಯ. ಈ ಕಾರ್ಯದ ಕುರಿತು ನಾವು ಮತದಾನದ ಪ್ರಚಾರವನ್ನು ಮಾಡಲು ಬಂದಿದ್ದೇವೆ. ತಾವೆಲ್ಲರೂ ಇವತ್ತೇನು ಮದುವೆಗೆ ಬಂದಿದ್ದೀರಿ, ಸಂಭ್ರಮ, ಖುಷಿ, ಸಂತೋಷ ತಮ್ಮಲ್ಲಿ ಹೇಗಿದೆಯೋ ಇದೇ ತರ ಮೇ 7ನೇ ತಾರೀಕಿನ ದಿವಸ ಅದು ಒಂದು ಹಬ್ಬ ಅಂತ ಪರಿಗಣಿಸಿಕೊಂಡು ತಾವೆಲ್ಲರೂ ಮತದಾನ ಮಾಡಬೇಕು. ಯಾರೂ ತಪ್ಪಿಸಬಾರದು. ಏನೇ ಕೆಲಸ ಕಾರ್ಯಗಳು ಇದ್ರೂ ಕೂಡ ಆ ಎಲ್ಲ ಕೆಲಸ ಕಾರ್ಯಗಳನ್ನು 1 ಗಂಟೆ ತಾವು ಮುಂದೂಡಿ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಮತದಾನ ನಡೆಯುತ್ತೆ. ಆ ಮತದಾನದಲ್ಲಿ ಎಲ್ಲರೂ ತಾವು, ಅಕ್ಕ, ತಂಗಿ, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲರೂ ಸೇರಿಬಿಟ್ಟು ಹೋಗಿ ಮತದಾನದ ಅಧಿಕಾರ ಇರ್ತಕ್ಕಂಥವ್ರು ಎಲ್ಲರೂ ಮತದಾನ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿ ಪೂರ್ವಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ತಾವು ಮಾತಾಡ್ತೀರಾ ಸರ್? ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮದುವೆಗೆ ಬಂದಂತ ಎಲ್ಲ ಸಾರ್ವಜನಿಕರು, ಎಲ್ಲ ಗುರು ಹಿರಿಯರು, ಎಲ್ಲ ನನ್ನ ಯುವ ಮತದಾರರು, ಇವತ್ತು ನಮ್ಮ ಇಳಕಲ್ ನಗರಸಭೆ ವತಿಯಿಂದ ಸ್ವೀಪ್ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಮೇ 7ನೇ ತಾರೀಕಿಗೆ ಎಲ್ಲರೂ ತಪ್ಪದೆ ಕಡ್ಡಾಯವಾಗಿ ಮತದಾನ ಮಾಡ್ರಿ. ನಿಮ್ಮ ನಿಮ್ಮ ಕಡ್ಡಾಯ ನಿಮ್ಮ ಮತದಾನ ಚೀಟಿಯನ್ನು ಪಡೆದುಕೊಂಡು, BLO ಕೊಡ್ತಕ್ಕಂಥ ಚೀಟಿಗಳನ್ನು ಪಡೆದು ಎಲ್ಲರೂ ಕಡ್ಡಾಯವಾಗಿ ಮೇ 7ನೇ ತಾರೀಕಿಗೆ ಮತದಾನ ಮಾಡಿ ಅಂತ ಈ ನಮ್ಮ ಇಳಕಲ್ ನಗರಸಭೆ ವತಿಯಿಂದ ನಾವು ತಮಗೆ ತಿಳಿಸಿಕೊಳ್ಳುತ್ತೇವೆ.